ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಧನುಶ್ರೀ. ವೈಶಾಖ ಮಾಸದಲ್ಲಿ ಮಾತ್ರ ದರ್ಶನ ಕೊಡ್ತಾನೆ ಮಹಾದೇವ. ದರ್ಶನ್ ರಿಷಭ್ ಶೆಟ್ಟಿ ಭೇಟಿ ನೀಡಿದ ಕ್ಷೇತ್ರದ ಮಹತ್ವವೇನು? ಕೊನೆಯ 4 ದಿನ ಮಹಿಳೆಯರಿಗೆ ಪ್ರವೇಶವಿಲ್ಲ ಯಾಕೆ? ಇದೇ ಈ ಹೊತ್ತಿನ ವಿಶೇಷ ಕೊಟ್ಟಿಯೂರು ಮಹಾತ್ಮೆ. ಕೇರಳ ಗಾಡ್ಸ್ ಓನ್ ಕಂಟ್ರಿ ಅಂದ್ರೆ ದೇವರ ಸ್ವಂತ ನಾಡು. ಕೇರಳ ದೇಗುಲಗಳು ಜಗತ್ತಿನಾದ್ಯಂತ ಪ್ರಸಿದ್ಧಿ ಪಡೆದಿವೆ. ಶಬರಿಮಲೆಯ ಅಯ್ಯಪ್ಪ, ಗುರುವಾಯೂರಿನ ಶ್ರೀಕೃಷ್ಣ, ಹೀಗೆ ಅನೇಕ ದೇಗುಲಗಳು ತಮ್ಮದೇ ಆದ ಭಕ್ತ ಗಣವನ್ನ ಹೊಂದಿವೆ. ಇದೇ ರೀತಿ ವರ್ಷದಲ್ಲಿ ಕೇವಲ ಒಂದು ತಿಂಗಳು ಮಾತ್ರ ಓಪನ್ ಆಗೋ ಅದೊಂದು ದೇಗುಲ ಈಗ ಭಾರಿ ಸದ್ದು ಮಾಡ್ತಿದೆ. ಅದರಲ್ಲೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ದೇಗುಲಕ್ಕೆ ಭೇಟಿ ನೀಡಿದ ಬಳಿಕ ಕರ್ನಾಟಕದಲ್ಲಿ ಭಾರಿ ಫೇಮಸ್ ಆಗಿದೆ. ಯಾವುದು ಆ ದೇಗುಲ ಅಂತ ನೋಡೋಣ ಬನ್ನಿ.
ಕೇರಳ ಅಂದಾಕ್ಷಣ ನಮ್ಮ ಮಾಸದಲ್ಲಿ ಮಾತ್ರ ಭಕ್ತರಿಗೆ ಸಿಗುತ್ತೆ ಶಿವನ ದರ್ಶನ. 30 ದಿನದಲ್ಲಿ ದೇಗುಲಕ್ಕೆ ಆಗಮಿಸುವ ಲಕ್ಷಾಂತರ ಭಕ್ತರು. ಭಾರತದ ಅತ್ಯಂತ ಪುರಾತನ ಹಾಗೂ ಪವಿತ್ರ ಕ್ಷೇತ್ರಗಳಲ್ಲಿ ಕೇರಳದ ಕೊಟ್ಟಿಯೂರು ಶಿವ ದೇವಸ್ಥಾನವೂ ಒಂದು. ದಕ್ಷಿಣ ಕಾಶಿ ಅಂತ ಕರೆಸಿಕೊಳ್ಳೋ ಈ ದೇವಸ್ಥಾನ ವರ್ಷದಲ್ಲಿ ಕೇವಲ ಒಂದು ತಿಂಗಳು ಮಾತ್ರ ತೆರೆದಿರುತ್ತದೆ. ಮಿಕ್ಕೆಲ್ಲ ದಿನಗಳು ಬಂದಾಗಿರುತ್ತದೆ. ವೈಶಾಖ ಮಹೋತ್ಸವದ ವೇಳೆ ಮಾತ್ರ ವರ್ಷಕ್ಕೆ 28 ದಿನಗಳು ಭಕ್ತರು ದರ್ಶನವನ್ನ ತಪಸ್ಸು ಮಾಡಿದ್ದಾನೆ ಅನ್ನೋ ನಂಬಿಕೆ ಇದೆ. ಪ್ರತಿ ವರ್ಷ ವೈಶಾಖ ಮಹೋತ್ಸವದ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರನ್ನ ಈ ದೇವಾಲಯ ಆಕರ್ಷಿಸುತ್ತದೆ. ಇಲ್ಲಿ ವೈಶಾಖ ಮಹೋತ್ಸವ ಸುಮಾರು 28 ದಿನಗಳವರೆಗೆ ಹಚ್ಚ ಹಸಿರ ಪ್ರಕೃತಿ ಮಧ್ಯೆ ಸಾಗೋ ರಸ್ತೆಯಲ್ಲಿ ಪ್ರಯಾಣಿಸಿದ್ರೆ ಕೊಟ್ಟಿಯೂರು ಕೂಡ ಆರಾಧಿಸಲಾಗುತ್ತದೆ. 28 ದಿನ ಓಪನ್, 30 ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ದೇವರ ದರ್ಶನ.
ವೈಶಾಖ ಮಾಸ ಆರಂಭವಾದ ದಿನದಿಂದ ಪ್ರತಿದಿನ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ದೇಗುಲ ಓಪನ್ ಆಗಿರುತ್ತೆ. ದಿನಕ್ಕೆ 1 ಲಕ್ಷಕ್ಕೂ ಅಧಿಕ ಮಂದಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಒಟ್ಟು 28 ದಿನಗಳಲ್ಲಿ 30 ಲಕ್ಷಕ್ಕೂ ಅಧಿಕ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಯಾವುದೇ ಅವ್ಯವಸ್ಥೆ ಇಲ್ಲದೆ, ಆಯಾಸ ಇಲ್ಲದೆ ಎಲ್ಲವೂ ಸುಸೂತ್ರವಾಗಿಯೇ ನೆರವೇರುತ್ತದೆ. ಬಹಳಷ್ಟು ಮಂದಿ ಹಲವು ವರ್ಷಗಳಿಂದ ಇಲ್ಲಿಗೆ ಭೇಟಿ ನೀಡಿದ್ರೆ ಇನ್ನೊಂದಷ್ಟು ಮಂದಿ ಕುತೂಹಲಕ್ಕೆ ಇಲ್ಲಿಗೆ ಆಗಮಿಸ್ತಾರೆ. ಆದ್ರೆ ಒಮ್ಮೆ ಇಲ್ಲಿಗೆ ಆಗಮಿಸಿ ಶಿವನ ದರ್ಶನ ಪಡೆದ ಬಳಿಕ ಅವರು ಮಂತ್ರಮುಗ್ಧರಾದಂತೆ ಶಿವನ ಭಕ್ತರಾಗ್ತಾರೆ. ಈ ಕ್ಷೇತ್ರದಲ್ಲಿ ಏನೋ ವಿಶೇಷತೆ ಇದೆ, ಸೆಳೆತವಿದೆ, ಶಕ್ತಿ ಇದೆ, ಭಕ್ತಿ ಇದೆ ಅಂತಾರೆ ಭಕ್ತರು. ಈ ಕೊಟ್ಟಿಯೂರು ಕ್ಷೇತ್ರದ ಮತ್ತೊಂದು ವಿಶೇಷತೆ ಅಂದ್ರೆ ಇಲ್ಲಿ ದಿನಕ್ಕೆ 2 ಶಿವೇಲಿ ಆಚರಣೆ ನಡೆಯುತ್ತದೆ. ಅಂದ್ರೆ 2 ಆನೆಗಳನ್ನ ದೇವಸ್ಥಾನದ ಸುತ್ತ ಮೆರವಣಿಗೆ ಮಾಡಲಾಗುತ್ತದೆ. ಇದು ಶಿವ ಮತ್ತು ಪಾರ್ವತಿಯ ಸ್ವರೂಪ ಅಂತಲೇ ಭಕ್ತರು ನಂಬುತ್ತಾರೆ. ಹೀಗಾಗಿ ಕೊಟ್ಟಿಯೂರು ದೇವಸ್ಥಾನ 10 ಹಲವು ವಿಶಿಷ್ಟ ಆಚರಣೆಗಳ ತವರೂರಾಗಿದೆ. ಇದುವರೆಗೆ ರಾಜ್ಯದ ಕೆಲವೇ ಜನರಿಗೆ ಮಾತ್ರ ದೇಗುಲದ ಬಗ್ಗೆ ತಿಳಿದಿತ್ತು. ಆದ್ರೆ ಯಾವಾಗ ಸಿನಿಮಾ ನಟರು ಈ ದೇಗುಲಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರೋ ಅಲ್ಲಿಗೆ ಕರ್ನಾಟಕದಲ್ಲೂ ಈ ದೇಗುಲ ಭಾರಿ ಫೇಮಸ್ ಆಗಿದೆ.
ಕೊಟ್ಟಿಯೂರು ಶಿವದೇಗುಲದ ಮಹತ್ವವೇನು? ಈ ಕ್ಷೇತ್ರದಲ್ಲಿ ನೆಲೆಸಿರೋ ಸತೀದೇವಿಯ ಕಥೆಯೇನು? ವರ್ಷಕ್ಕೊಮ್ಮೆ ದರ್ಶನ ನೀಡುವ ಶಿವಕ್ಷೇತ್ರದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಗಳೇನು? ಕೊಟ್ಟಿಯೂರಿನಲ್ಲಿರೋ ಶಿವದೇಗುಲದ ಮಹತ್ವವೇನು? ಇಲ್ಲಿಯೇ ಯಾಕೆ ಸತೀದೇವಿ ನೆಲೆ ನಿಂತಿದ್ದಾಳೆ ಅಂತ ತಿಳಿದುಕೊಳ್ಳುತ್ತಾ ಹೋದ್ರೆ ನಮಗೆ ಗೊತ್ತಿಲ್ಲದ ಅನೇಕ ಅಚ್ಚರಿಯ ಸಂಗತಿಗಳು ತೆರೆದುಕೊಳ್ಳುತ್ತಾ ಹೋಗುತ್ತೆ. ದಕ್ಷಯಜ್ಞ ನಡೆದ ಜಾಗದಲ್ಲಿ ತನ್ನ ಮಡದಿಗೆ ಆದ ನೋವುಗೊಂಡ ಶಿವನ ಮನದಾಳ ಬಿಚ್ಚಿಕೊಳ್ಳುತ್ತಾ ಹೋಗುತ್ತೆ. ಜೊತೆಗೆ ಈ ದೇಗುಲದಲ್ಲಿ ಕೊನೆಯ 4 ದಿನ ಮಹಿಳೆಯರಿಗೆ ಪ್ರವೇಶ ನಿಷಿದ್ಧ. ಯಾಕೆ ಅಂತ ನೋಡೋಣ ಬನ್ನಿ.
ಇಲ್ಲಿ ಯಾಗವನ್ನ ಆಯೋಜಿಸಿದಾಗ ಪ್ರಜಾಪತಿ ದಕ್ಷನು ಶಿವನನ್ನ ಯಜ್ಞಕ್ಕೆ ಆಹ್ವಾನಿಸಲಿಲ್ಲ. ಯಜ್ಞಕ್ಕೆ ಬಂದ ಸತೀದೇವಿ ತನ್ನ ಪತಿ ಶಿವನಿಗೆ ಅವಮಾನವಾದ ಈ ಸ್ಥಳದಲ್ಲೇ ಅಗ್ನಿಗೆ ತನ್ನನ್ನ ಅರ್ಪಿಸಿಕೊಳ್ಳುತ್ತಾಳೆ. ಶಿವನು ಸತೀದೇವಿಯ ದೇಹವನ್ನ ಹೊತ್ತು ಪ್ರಳಯ ತಾಂಡವ ಮಾಡಿದಾಗ ಬ್ರಹ್ಮಾಂಡದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತೆ. ಭಗವಾನ್ ವಿಷ್ಣುವು ಸತಿಯ ದೇಹವನ್ನ ಸುದರ್ಶನ ಚಕ್ರದಿಂದ ತುಂಡರಿಸಿದ ಮೇಲೆ ಸ್ವತಃ ವಿಷ್ಣುವೇ ಈ ಸ್ಥಳದಲ್ಲಿ ಶಿವನನ್ನ ಆಲಂಗಿಸಿ ಸಮಾಧಾನ ಪಡಿಸುತ್ತಾನೆ. ಕೊನೆಗೆ ಶಿವನು ಸ್ವಯಂಭೂ ಲಿಂಗರೂಪಿಯಾಗಿ ಸತಿಪತಿಯರ ಕಷ್ಟ ನಿವಾರಿಸಲು ಈ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾನೆ ಅನ್ನೋದು ಇಲ್ಲಿಗೆ ಬರೋ ಭಕ್ತರ ನಂಬಿಕೆಯಾಗಿದೆ.
തമ്പൂരാനെഴുന്നള്ളി, തമ്പൂരാനെഴുന്നള്ളി, കാവിൻ കോവിലകത്തിൻ പൂമുഖത്ത്.
ಸಾವಿರಾರು ವರ್ಷಗಳ ಇತಿಹಾಸ. ತುಪ್ಪದ ಸ್ನಾನದ ಮೂಲಕ ಆರಂಭವಾಗತ್ತೆ ವೈಶಾಖ ಉತ್ಸವ. ಎಳನೀರಿನ ಸ್ನಾನದ ಮೂಲಕ ವೈಶಾಖ ಮಹೋತ್ಸವಕ್ಕೆ ತೆರೆ. ಕೊಟ್ಟಿಯೂರು ದೇವಸ್ಥಾನದಲ್ಲಿ 28 ದಿನಗಳ ಕಾಲ ನಡೆಯುವ ವೈಶಾಖ ಮಹೋತ್ಸವ ದೇವರಿಗೆ ತುಪ್ಪದ ಸ್ನಾನ ಮಾಡಿಸೋ ಮೂಲಕ ಪ್ರಾರಂಭವಾಗತ್ತೆ. ಇದನ್ನ ನೆಯ್ಯಟ್ಟಂ ಅಂತ ಕರೀತಾರೆ. ದೇವರಿಗೆ ಎಳನೀರಿನಿಂದ ಸ್ನಾನ ಮಾಡೋ ಮೂಲಕ ವೈಶಾಖ ಮಹೋತ್ಸವ ಕೊನೆಗೊಳ್ಳುತ್ತದೆ. ಈ ಆಚರಣೆಯನ್ನ ಎಳನೀರತ್ತಂ ಅಂತ ಕರೆಯಲಾಗತ್ತೆ. ಕೊಟ್ಟಿಯೂರು ದೇವಸ್ಥಾನಗಳ ನವೀಕರಣವನ್ನ ಆದಿಗುರು ಶಂಕರಾಚಾರ್ಯರ ಕಾಲದಲ್ಲಿ ಮಾಡಲಾಯಿತಂತೆ. ಕೊಟ್ಟಿಯೂರು ದೇವಸ್ಥಾನದಲ್ಲಿ ನಡೆಯೋ ವಾರ್ಷಿಕ ಉತ್ಸವವಾದ ವೈಶಾಖ ಮಹೋತ್ಸವದ ನಿಯಮಗಳನ್ನು ಸಹ ಶಂಕರಾಚಾರ್ಯರೇ ಮಾಡಿದ್ದಾರೆ ಅಂತ ಹೇಳಲಾಗುತ್ತದೆ. ಆದಿವಾಸಿ ಜನರು ಈ ಸ್ಥಳದಲ್ಲಿ ಒಂದು ಕಲ್ಲನ್ನ ಒಡೆದಾಗ ಆ ಕಲ್ಲಿನಿಂದ ರಕ್ತ ಬರಲು ಶುರುವಾಯಿತಂತೆ. ಗಿಡಮೂಲಿಕೆಗಳನ್ನ ಲೇಪಿಸಿದ್ರೂ ಸಹ ರಕ್ತ ಸೋರುವುದು ನಿಲ್ಲಲಿಲ್ಲವಂತೆ. ಕೊನೆಗೆ ಎಳನೀರನ್ನ ಸುರಿದಾಗ ಆ ಸ್ವಯಂಭೂ ಶಿಲೆಯಿಂದ ರಕ್ತ ಬರೋದು ನಿಂತಿತಂತೆ. ಇದು ಸಾಮಾನ್ಯ ಶಿಲೆಯಲ್ಲ, ಶಿವನ ಲಿಂಗವೆಂದು ಅರಿತ ಆದಿವಾಸಿಗಳು ಅಂದಿನಿಂದ ಇಲ್ಲಿ ಪೂಜೆಯನ್ನ ಆರಂಭಿಸಿದ್ರು ಅಂತ ಹೇಳಲಾಗತ್ತೆ. ಹೀಗಾಗಿ ವೈಶಾಖ ಮಹೋತ್ಸವದ ವೇಳೆ ಶಿವನಿಗೆ ರಾಶಿ ರಾಶಿ ಎಳನೀರನ್ನ ಅರ್ಪಿಸಲಾಗುತ್ತದೆ. ಕುಟುಂಬದ ಮುಖ್ಯಸ್ಥನು ಸ್ವಯಂಭೂ ಲಿಂಗಕ್ಕೆ ಆಲಿಂಗನ ಪುಷ್ಪಾಂಜಲಿಯನ್ನ ನಡೆಸುತ್ತಾನೆ. ಇದು ತನ್ನ ಪ್ರೀತಿಯ ಪತ್ನಿ ಸತೀದೇವಿಯ ಸುಟ್ಟ ಮೃತದೇಹವನ್ನ ಕಂಡು ತೀವ್ರ ದುಃಖದಲ್ಲಿದ್ದ ಶಿವನನ್ನ ಸಮಾಧಾನಪಡಿಸಲು ವಿಷ್ಣು ಶಿವನನ್ನ ಅಪ್ಪಿಕೊಂಡ ಸ್ಮರಣಾರ್ಥವಾಗಿ ಈ ಸಂಪ್ರದಾಯ ಆಚರಣೆ ಮಾಡಲಾಗ್ತಿದೆ.
ಅಕ್ಕರೆ ಮಹೋತ್ಸವದ ಕೊನೆಯ 4 ದಿನ ಮಹಿಳೆಯರಿಗಿಲ್ಲ ಪ್ರವೇಶ. ಗೌಪ್ಯ ವಿಧಿವಿಧಾನಗಳಿಗೆ ಮಹಿಳೆಯರಿಗೆ ಪ್ರವೇಶ ನಿಷಿದ್ಧ. ಅಕ್ಕರೆ ಕೊಟ್ಟಿಯೂರಿನ ಶಿವ ದೇವಾಲಯದಲ್ಲಿ ನಡೆಯೋ ವೈಶಾಖ ಮಹೋತ್ಸವದ ಕೊನೆಯ 4 ದಿನ ಮಹಿಳೆಯರಿಗೆ ಪ್ರವೇಶ ನಿಷಿದ್ಧವಾಗಿದೆ. ಕೊನೆಯ 4 ದಿನ ದೇಗುಲದಲ್ಲಿ ಗೌಪ್ಯ ವಿಧಿವಿಧಾನಗಳನ್ನ ನೆರವೇರಿಸಿ
ಕೊಟ್ಟಿಯೂರು ಶಿವ ದೇಗುಲ ಇದ್ದಕ್ಕಿದ್ದಂತೆ ಫೇಮಸ್ ಆಗಿದೆ. ಅದರಲ್ಲೂ ಸ್ಯಾಂಡಲ್ವುಡ್ ನಟರಾದ ದರ್ಶನ್, ಜಗ್ಗೇಶ್, ರಿಷಬ್ ಶೆಟ್ಟಿ ದೇಗುಲಕ್ಕೆ ಭೇಟಿ ನೀಡಿದ ಬಳಿಕ ರಾಜ್ಯದ ಬಹುತೇಕ ಜನರಿಗೆ ಇಂತಹದೊಂದು ದೇಗುಲ ಇದೆ ಅನ್ನೋದು ಗೊತ್ತಾಗಿದೆ. ಇಂಥ ಅಕ್ಕರೆ ಕೊಟ್ಟಿಯೂರಿನ ಶಿವ ದೇಗುಲ ಇಂದಿನಿಂದ ಮತ್ತೊಂದು ವರ್ಷ ಬಂದ್ ಆಗಿರಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.